Cease fire ಅಂತ ಕದನ ವಿರಾಮ ಅಂತ ಆದ ನಂತರ ಪಾಕಿಸ್ತಾನದ ಸೇನೆ ಗೊತ್ತಿದ್ದು ಗೊತ್ತಿದ್ದು ಬುದ್ಧ್ಯಾಸಪೂರ್ವಕ ಕೆಲವು ಭಾರತದ ಸೀಮೆ ಮೇಲೆ ಫೈರಿಂಗ್ ಮಾಡಿದ್ದಾರೆ. ಸೀಸ್ ಫೈರ್ ಏನು ಒಪ್ಪಂದ ಆಯಿತು, ಅದರ ಉಲ್ಲಂಘನೆ ಮಾಡಿದ್ದಾರೆ. ನಾನು ನಮ್ಮ ಸೇನೆ, ಅದು ಭೂಸೇನೆ ಇರ್ಬೋದು, ನೇವಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಅವ್ರಿಗೆ ಅಭಿನಂದಿಸ್ತೇನೆ. ಆ ಅಭಿನಂದನೆ ಮಾಡಲಿಕ್ಕೆ ನನ್ನ ಕಡೆ ಶಬ್ದಗಳು ಇಲ್ಲ. ಇವತ್ತು ಪಾಕಿಸ್ತಾನ್ ಪ್ರತಿಯೊಂದು ಬಾರಿ ಇಂಥ ಅಧಿಕ ಪ್ರಸಂಗಿತನ ಮಾಡಿ ಮೈ ಮೇಲೆ ಹಾಕೊಂಡು ಪುನಃ ಬೇರೆ ಬೇರೆ ದೇಶ ಹೋಗಿ ಅವ್ರ ಸಹಾಯ ತಗೊಂಡು ಯುತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಭಾರತ ಸರ್ಕಾರ ಏನ್ ನಿರ್ಣಯ ತಗೊಂಡಿದೆ ಅದು ನಾನು ಅಭಿನಂದಿಸ್ತೇನೆ. ಅವು ನಿರ್ಣಯಗಳು ನಾನು ಮೆಚ್ತೇನೆ. ಯಾವ ಸಮಯಕ್ಕೂ ನಾವು ಪಾಕಿಸ್ತಾನದ ಹೇಳಿಕೆ ನಂಬಲಿಕ್ಕೆ ಆಗುದಿಲ್ಲ. ಪಹಲ್ಗಾಮ್ದಲ್ಲಿ 28 ಜನ ಅಮಾಯಕರ ಹತ್ಯೆ ಮಾಡಿ.